ನಮ್ಮ ಕನ್ನಡದ ವಿಸ್ತಾರ ಚಾನೆಲ್ ಸ್ಟಾಪ್ ಆಗ್ತಾ ಇದೆಯಾ? ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲ? ಕನ್ನಡದಲ್ಲಿ ಬೆರಳೆಣಿಕೆಯಷ್ಟು ಸ್ಯಾಟಲೈಟ್ ಚಾನೆಲ್ಗಳಿದ್ದಾವೆ. ತಮಿಳಿನಲ್ಲಾಗಲಿ, ತೆಲುಗಿನಲ್ಲಾಗಲಿ, ಮಲಯಾಳದಲ್ಲಾಗಲಿ, ಹಿಂದಿನಲ್ಲಾಗಲಿ ಬಹಳಷ್ಟು ನ್ಯೂಸ್ ಚಾನೆಲ್ಗಳಿದ್ದಾವೆ. ಆದರೆ ಕನ್ನಡದಲ್ಲಿ ಮಾತ್ರ ಬೆರಳೆಣಿಕೆಯಷ್ಟು ನ್ಯೂಸ್ ಚಾನೆಲ್ಗಳಿದ್ದಾವೆ. ಅದರಲ್ಲಿ ನಮ್ಮ ಕನ್ನಡಿಗರೇ ಪ್ರಾರಂಭ ಮಾಡಿದ್ದಂತಹ ದಿಗ್ವಿಜಯ ಚಾನೆಲ್ ಇವತ್ತು ನಡೆಸ್ಲಿಕ್ಕೆ ಆಗದೆ VRL group of companies Vijaya Sankeshwar ಅವರ ದಿಗ್ವಿಜಯ ಚಾನೆಲ್ ಅನ್ನ ಅರ್ಣಬ್ ಗೋಸ್ವಾಮಿಯವರ ರಿಪಬ್ಲಿಕ್ ಟಿವಿಗೆ ಮಾರಿ ಆಗಿದೆ. ಇವತ್ತು ರಿಪಬ್ಲಿಕ್ ಕನ್ನಡವಾಗಿ ಜಯಪ್ರಕಾಶ್ ಶೆಟ್ಟರ ನೇತೃತ್ವದಲ್ಲಿ ನಡೀತಾ ಇದೆ. ಈಗ ಮತ್ತೊಂದು ಚಾನೆಲ್, ಹಿಂದೆ ನಿಮ್ಮ AKSHARA MEDIA ಹೇಳಿತ್ತು, ಎರಡು ಕನ್ನಡದ ಚಾನೆಲ್ಗಳು ಹಿಂದಿ ಚಾನೆಲ್ಗಳು ಹಿಂದಿಯವರಿಗೆ ಮಾರಲಿಕ್ಕೆ, ಉತ್ತರ ಭಾರತೀಯವರಿಗೆ ಮಾರಲಿಕ್ಕೆ ಮಾತುಕತೆ ನಡೀತಾ ಇದೆ ಅಂತ ಹೇಳಿತ್ತು. ಅದರಂತೆ ವಿಸ್ತಾರ ಚಾನೆಲ್ ಲೈವ್ ಮಾಡೋದನ್ನ, ಲೈವ್ ಸ್ಟ್ರೀಮ್ ಮಾಡೋದನ್ನ, ಚರ್ಚೆಗಳನ್ನ ಮಾಡೋದನ್ನ ಸ್ಟಾಪ್ ಮಾಡಿದೆ. ಯೂಟ್ಯೂಬಲ್ಲಿ 3 ವಾರಗಳಿಂದ ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇಲ್ಲ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಆಗ್ತಾ ಇಲ್ಲ. ಈಗ ಏರ್ಟೆಲ್ DTH ಇರ್ಬೋದು, ಟಾಟಾ ಸ್ಕೈ ಇರ್ಬೋದು, ಎಲ್ಲವನ್ನು ನೀವು ಗಮನಿಸಿದ್ರೆ ವಿಸ್ತಾರ ಚಾನೆಲ್ ಇಷ್ಟು ದಿವಸ ಬಂದಾಗಿತ್ತು. ನಿನ್ನೆಯಿಂದ ರೆಕಾರ್ಡೆಡ್ ವಿಡಿಯೋಗಳು ಹೋಗ್ತಾ ಇದ್ದಾವೆ. ಕನ್ನಡಿಗರ ಚಾನೆಲ್ಗಳು ಈ ರೀತಿ ಮುಚ್ಕೊಂಡು ಹೋಗ್ತಾ ಇದ್ದಾವೆ. ಏನು ಹರಿಪ್ರಕಾಶ್ ಕೋಣೆ ಮನೆಯವರನ್ನ ನಂಬಿ ಏನು ಹಣ ಹಾಕಿದ್ರು, ವಿಸ್ತಾರ ಚಾನೆಲ್ಗೆ ಹಣ ಹಾಕಿದ್ರು. ಹರಿಪ್ರಕಾಶ್ ಕೋಣೆ ಮನೆಯವರು ವಿಜಯವಾಣಿ ಸಂಪಾದಕರಾಗಿದ್ರು, ಅವರೇನೋ ಸಾಧನೆ ಮಾಡ್ತಾರೆ ಅಂತೇಳಿ ಅವರನ್ನ ನಂಬಿ ವಿಸ್ತಾರ ಚಾನೆಲ್ಗೆ ಹಣ ಬಂಡವಾಳವನ್ನ ಹೂಡಿದ್ರು. ಹರಿಪ್ರಕಾಶ್ ಕೋಣೆ ಮನೆಯವರು ಅರ್ಧಕ್ಕೆ ಕೈ ಕೊಟ್ಟು ಭಾರತೀಯ ಜನತಾ ಪಕ್ಷದ ವಕ್ತಾರರಾಗಿ ಹೋಗ್ಬಿಟ್ರು. ವಿಸ್ತಾರ ಚಾನೆಲ್ ಪವರ್ ಟಿವಿನಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಹಾರಾಡಿ ಕೂಗಾಡಿದ್ದಂತಹ ಚಂದನ್ ಶರ್ಮಾ ಅವರು ವಿಸ್ತಾರ ಚಾನೆಲ್ನ ಜವಾಬ್ದಾರಿಯನ್ನ ತೆಗೆದುಕೊಂಡ್ರು. ಅಲ್ಲಿಯೂ ಸಹ ಅರ್ಣಬ್ ಗೋಸ್ವಾಮಿ ಆಗ್ಲಿಕ್ಕೆ ಹೊರಟರು. ಅರ್ಣಬ್ ಗೋಸ್ವಾಮಿಯ ರೀತಿಯಲ್ಲಿ ಹರ್ಚಾಡಿ ಕೂರ್ಚಾಡಿ ಮಾಡಿದ್ರು. ಆದರೂ ಸಹ ವಿಸ್ತಾರ ಚಾನೆಲ್ ಟೇಕಪ್ ಆಗ್ಲೇ ಇಲ್ಲ, ಪಿಕಪ್ ಆಗ್ಲೇ ಇಲ್ಲ. ಯಾವ ಹರಿಪ್ರಕಾಶ್ ಕೋಣೆ ಮನೆಯವರು ಈ ಚಾನೆಲ್ ಅನ್ನ ನಡೆಸ್ತೀನಿ ಅಂತ ಬಂದು ಅರ್ಧಕ್ಕೆ ಬಿಟ್ಟು ಓಡೋದ್ರು, ಭಾರತೀಯ ಜನತಾ ಪಕ್ಷವನ್ನ ನೇರವಾಗಿ ಸೇರ್ಕೊಂಡು ವಕ್ತಾರರಾದ್ರು. ವಿಸ್ತಾರ ಚಾನೆಲ್ ಅವತ್ತೇ ತನ್ನ ಸತ್ವವನ್ನ ಕಳ್ಕೊಂಡ್ಬಿಡ್ತು. ನಂಬಿ ಹಣ ಹಾಕಿದಂಥವರಿಗೆ ಅಲ್ಲಿ ಮೋಸ ಆಯಿತು. ಇವತ್ತು ಲೈವ್ ಹೋಗೋದಕ್ಕೆ ಕನಿಷ್ಠ ಸಂಬಳ 4 ತಿಂಗಳಿಂದ ಸಂಬಳ ಕೊಡ್ತಾ ಇಲ್ಲ, ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಕೇಳ್ಪಡ್ತಾ ಇದೆ. ಲೈವ್ ಹೋಗ್ಲಿಕ್ಕೆ ಕನಿಷ್ಠ ಪಕ್ಷ 100 ಕೋಟಿ ರೂಪಾಯಿ ಬೇಕು ಅಂತ ಹೇಳ್ತಾ ಇದ್ದಾರೆ.
ಇಂತಹ ಸಂಕಷ್ಟದಲ್ಲಿ ವಿಸ್ತಾರ ಚಾನೆಲ್ ಇದೆ ನೋಡಿ. ನಮ್ಮ ಕನ್ನಡಿಗರ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ, ಕನ್ನಡಿಗರ ಒಡೆತನದ ನ್ಯೂಸ್ ಚಾನೆಲ್ಗಳೇ ಇಲ್ಲ. TV9 ಬೇರೆಯವ್ರದ್ದು, ಏಷ್ಯಾನೆಟ್ ಸುವರ್ಣ ಬೇರೆಯವ್ರದ್ದು, ಪಬ್ಲಿಕ್ ಟಿವಿ ಪಬ್ಲಿಕ್ ಮೂಲತಃ ಬೇರೆಯವ್ರದ್ದು, ನ್ಯೂಸ್ 18 ಬೇರೆಯವ್ರದ್ದು, TV5 ಬೇರೆಯವ್ರದ್ದು, ಇನ್ನು ಉಳಿದಿದ್ದು ಪವರ್ ಟಿವಿ ಒಂದು, ನ್ಯೂಸ್ ಫಸ್ಟ್ ಒಂದು, ವಿಸ್ತಾರ ಒಂದು. ಅದರಲ್ಲಿ ವಿಸ್ತಾರ ಚಾನೆಲ್ ಈಗ ತನ್ನ ಪ್ರಸಾರವನ್ನು ನಿಲ್ಲಿಸುವಂತಹ ಎಲ್ಲ ಲಕ್ಷಣಗಳು ಈಗಲೇ ಅವರು ಕೊಡ್ತಾ ಇದ್ದಾರೆ ಜನರಿಗೆ. ಎಷ್ಟು ಬೇಗ ಬಂತೋ ಅಷ್ಟೇ ವೇಗವಾಗಿ ಹೋಗ್ತಾ ಇದೆ. ಹಿಂದೆ TV9 ಬಂದಾಗ, ಸುವರ್ಣ ವಾಹಿನಿ ಬಂದಾಗ ಕಾವೇರಿ ಚಾನೆಲ್ ಅಂತ ಬಂದಿತ್ತು, ಸುಪ್ರಭಾತ ಚಾನೆಲ್ ಅಂತ ಬಂದಿತ್ತು, ಜನಶ್ರೀ ಚಾನೆಲ್ ಬಂದಿತ್ತು. ಇವೆಲ್ಲವೂ ಮುಚ್ಚೋದ್ವು, ಎಲ್ಲವೂ ಮುಚ್ಚೋದು. ಇವತ್ತು ಬೆರಳೆಣಿಕೆಯಷ್ಟು ಚಾನೆಲ್ಗಳಿದ್ರು ಸಹ ಆ ಬೆರಳೆಣಿಕೆಯಷ್ಟು ಚಾನೆಲ್ಗಳು ಇವತ್ತು ಸಂಕಷ್ಟದಲ್ಲಿದ್ದಾವೆ. ಯಾತಕ್ಕೆ ಸಂಕಷ್ಟದಲ್ಲಿದ್ದಾವೆ ಅಂದ್ರೆ ಜನ ಆ ಚಾನೆಲ್ಗಳ ಮೇಲೆ ನಂಬಿಕೆ ಕಳ್ಕೊಳ್ತಾ ಇದ್ದಾರೆ. ಆ ಚಾನೆಲ್ಗಳ ಮೇಲೆ ನಂಬಿಕೆ ಕಳ್ಕೊಳ್ತಾ ಇದ್ದಾರೆ. ಸುಳ್ಳುಗಳನ್ನ ಹೇಳ್ತಾ ವಿಶ್ವಾಸವನ್ನ ಕಳಿಸ್ಕೊಳಕ್ಕಾಗದೆ ಪತ್ರಕರ್ತರು ಸ್ಯಾಟಲೈಟ್ ನ್ಯೂಸ್ ಚಾನೆಲ್ಗಳು ಅಂತಂದ್ರೆ ಇವರು ರೋಲ್ ಕಾಲುಗಳು ಅನ್ನೋ ರೀತಿಯಲ್ಲಿ ಜನ ತಿಳ್ಕೊಂಡ್ಬಿಟ್ಟಿದ್ದಾರೆ. ಸ್ಯಾಟಲೈಟ್ ಚಾನೆಲ್ಗಳಂದ್ರೆ ಇವರು ರಾಜಕೀಯ ಪಕ್ಷದ ಪರವಾಗಿ ಮಾತನಾಡ್ತಾ ಇದ್ದಾರೆ, ಇವರನ್ನ ಬರೀ ಗಂಭೀರವಾಗಿ ತಗೊಂಬಾರ್ದು ಅಂತೇಳಿ ಜನ ತಿಳ್ಕೊಂಡಿರೋದ್ರಿಂದ ಇವತ್ತು ಸ್ಯಾಟಲೈಟ್ ಚಾನೆಲ್ ನಡೀತಾ ಇಲ್ಲ. TV9 ಇವತ್ತು TRPಲಿ 200 ಇದ್ದದ್ದು ಇವತ್ತು 20-30ಕ್ಕೆ ಬಂದಿದೆ. ಪಬ್ಲಿಕ್ ಟಿವಿಯ ರಂಗಣ್ಣ 13 ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ಇದ್ದು ನಿವೃತ್ತಿಯ ಅಂಚಿನಲ್ಲಿ ಬಂದರೂ ಸಹ ಪಬ್ಲಿಕ್ ಟಿವಿ ಇವತ್ತಿನವರೆಗೂ ಒಂದನೇ ಪ್ಲೇಸ್ಗೆ ಹೋಗಕ್ಕಾಗ್ತಾ ಇಲ್ಲ. TV9 ಅನ್ನ ಮೀರಿಸ್ಲಿಕ್ಕೆ ಆಗ್ತಾ ಇಲ್ಲ. ಸುವರ್ಣ ವಾಹಿನಿ, ನಾವು ಹಿಂದುತ್ವವಾದಿಗಳು, ನಾವು ರಾಷ್ಟ್ರೀಯವಾದಿಗಳು, ನಾವು ರಾಷ್ಟ್ರವಾದಿ ಪತ್ರಕರ್ತರು, ನಾವು ರಾಷ್ಟ್ರವಾದಿ ಸಂಪಾದಕರು ಅಂತ ಹೇಳುವಂಥ ಅಜಯ್ ತರ್ಮಕರವರು ಹಿಂದೂಗಳ ಪರವಾಗಿರುವಂಥವರು. ಇವತ್ತು ಸುವರ್ಣ ವಾಹಿನಿ ಮೂರನೇ ಸ್ಥಾನದಲ್ಲೇ ಕೂತಿದೆ. ಅದೂ ಸಹ 10, 15, 20 TRPನಲ್ಲಿ ಓಡ್ತಾ ಇದೆ. ಇನ್ನು ನ್ಯೂಸ್ 18 ಉತ್ತರ ಭಾರತದ ಗ್ರೂಪ್ ಆಫ್ ಕಂಪನೀಸಲ್ಲಿರುವಂಥದ್ದು, TV5 ಆಂಧ್ರದವ್ರದ್ದು. ಎಲ್ಲವನ್ನೂ ನಾವು ಗಮನಿಸಿದ್ರೆ ಇನ್ನು ಪವರ್ ಟಿವಿ ಅವರು ಮಾಡಿದಂತಹ ರಾದ್ಧಾಂತಗಳೆಂಥವು, ಸೌಜನ್ಯ ಪ್ರಕರಣದಲ್ಲಿ ನಡ್ಕೊಳ್ಳುವಂಥ ರೀತಿ ಎಂಥದ್ದು, ರಾಕೇಶ್ ಶೆಟ್ಟರ ಆ ಮಾತುಗಳಿಂದ ಹಿಡಿದು ಆ ಮಾತುಗಳಿಂದ ಪವರ್ ಟಿವಿ ತನ್ನ ಸತ್ವವನ್ನು ಕಳ್ಕೊಳ್ತು. ಇವತ್ತು ಯಾವುದೋ ಮತ್ತೊಂದು ಚಾನಲನ್ನು ಉಳಿಸ್ಕೊಳ್ಳೋದಕ್ಕೆ ಒಂದು ರಾಜಕೀಯ ಪಕ್ಷದ ಸಹಕಾರವನ್ನು ತೆಗೆದುಕೊಂಡು ರಾಜಕೀಯ ಪಕ್ಷದ ಪರವಾಗಿ ಮಾತನಾಡುವಂತಹ ರೀತಿ ಅವರ ವಾರ್ಷಿಕೋತ್ಸವ, 6ನೇ ವರ್ಷದ ವಾರ್ಷಿಕೋತ್ಸವವನ್ನು ನೋಡಿದಾಗ ನಮಗನ್ಸಿದ್ದು ಎಲ್ಲ ಒಂದು ಕಡೆ ಪವರ್ ಟಿವಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಈ ಕೆಲಸ ಮಾಡ್ತಾ ಇದೆಯಾ? ಸತ್ಯ ಹೇಳಬೇಕಾಗುತ್ತೆ. ಕೆಲವರು ನಮ್ಮ ಪತ್ರಕರ್ತ ಮಿತ್ರರು ನಮ್ಗೆ ವಾಟ್ಸಾಪ್ ಮಾಡ್ತಾರೆ, ಸ್ಯಾಟಲೈಟ್ ಚಾನೆಲ್ಗಳ ಬಗ್ಗೆ ಯಾಕೆ ಮಾತಾಡ್ತೀರಿ Akshara Mediaದಲ್ಲಿ? ಇದೆಲ್ಲ ವಾಸ್ತವ ಸತ್ಯ ಅಲ್ವಾ? ಇವತ್ತು ವಿಸ್ತಾರ ಚಾನಲನ್ನು ತಗೊಂಡು ಬಂದು ವಿಸ್ತಾರ ಚಾನಲ್ನ ನಂಬಿಕೊಂಡು ಯಾರೋ ಹಣ ಹಾಕಿದ್ರಲ್ಲ, ಹರಿಪ್ರಕಾಶ್ ಕೋಣೆಮನೆಯವ್ರನ್ನ ನಂಬಿ ಹಣ ಹಾಕಿದ್ರಲ್ಲ, ಅದೇ ಹರಿಪ್ರಕಾಶ್ ಕೋಣೆಮನೆ ಅರ್ಧಕ್ಕೆ ಬಿಟ್ಟು ಹೋದ್ರಲ್ಲ, ಇದು ಮೋಸ ಅಲ್ವಾ ಇದು? ಇದೇ ಹರಿಪ್ರಕಾಶ್ ಕೋಣೆಮನೆಯವರು ವಿಜಯವಾಣಿ ಸಂಪಾದಕರಾಗಿದ್ದಾಗ ನರಮೇಧ ಅಂತೇಳಿ ಒಂದು ಪುಸ್ತಕವನ್ನ ಮಾಡಿ, ಚುನಾವಣಾ ಸಮಯದಲ್ಲಿ 2018ರಲ್ಲಿ ನರಮೇಧ ಅಂತೇಳಿ ಒಂದು ಪುಸ್ತಕವನ್ನ ಮಾಡಿ, ಆ ಪುಸ್ತಕವನ್ನ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ಸುಮಾರು 10 ಲಕ್ಷ ಪ್ರತಿಗಳನ್ನು ಸಿದ್ದರಾಮಯ್ಯನವರು ಹಿಂದೂಗಳ ಸಾವಿಗಳಿಗೆ ಕಾರಣ ಆಗಿದ್ದಾರೆ ಅಂತೇಳಿ ನರಮೇಧ ಅಂತ ಪುಸ್ತಕ ಮಾಡಿ ಮನೆ ಮನೆಗೆ ಹಂಚಿಸಿದ್ರಲ್ಲ, ಅವಾಗ ಸಂಪಾದಕರಾಗಿದ್ರು, ವಿಜಯವಾಣಿ ಸಂಪಾದಕರಾಗಿದ್ರಲ್ಲ, ಅವತ್ತೇ ಅವರು ಪತ್ರಿಕೋದ್ಯಮಕ್ಕೆ ಮೋಸ ಮಾಡಿದ್ರು, ಆತ್ಮವಂಚನೆ ಮಾಡಿಕೊಂಡ್ರು. ಇವರೇನೋ ಮಾಡ್ಬಿಡ್ತಾರೆ, ಇವರೇನೋ ಹೇಳ್ಬಿಡ್ತಾರೆ, ಇವರೇನೋ ಸಾಧನೆ ಮಾಡ್ಬಿಡ್ತಾರೆ ಅಂತೇಳಿ ಇವರನ್ನು ನಂಬಿ ಕೋಟ್ಯಾನು ಕೋಟಿ ರೂಪಾಯಿಗಳನ್ನ ಬಂಡವಾಳ ಹೂಡಿದ್ರಲ್ಲ, ಏನಾಯ್ತು ಇವತ್ತು ವಿಸ್ತಾರ ಚಾನಲ್? ಕನ್ನಡಿಗರಾಗಿ ನಾವು ಯಾವ ಇದರಲ್ಲೂ ಸಹ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕಾಗದೇ ಇರುವಂತಹ ಪರಿಸ್ಥಿತಿನಲ್ಲಿ, ಪರಭಾಷಿಕರ ದಾಳಿಗೆ ತುತ್ತಾಗ್ತಾ ಇರುವಂತಹ ಸಮಯದಲ್ಲಿ ಮಾಧ್ಯಮ ಲೋಕದಲ್ಲೂ ಸಹ ಸ್ಯಾಟಲೈಟ್ ಚಾನೆಲ್ಗಳಲ್ಲೂ ಸಹ ಒಂದೊಂದೇ ಒಂದೊಂದೇ ಮುಚ್ಕೊಂಡು ಹೋಗ್ತಾ ಇದ್ರೆ ನೈತಿಕತೆ ಇಲ್ಲ, ಬದ್ಧತೆ ಇಲ್ಲ, ಮೌಲ್ಯಗಳಂತೂ ಇಲ್ಲವೇ ಇಲ್ಲ. ಈ ರೀತಿ ಆಗೋದ್ರೆ ಮತ್ತೆ ಜನ ಯಾವ ರೀತಿ ನೋಡ್ತಾರೆ, ಜನರಿಗೆ ಯಾವ ರೀತಿ ಸ್ಪಂದಿಸ್ತಾರೆ? ಬೆಂಗಳೂರು ಒಂದನ್ನೇ ಫೋಕಸ್ ಮಾಡ್ಕೊಂಡು ಇವರು ಗ್ರಾಮೀಣ ಪ್ರದೇಶಗಳಲ್ಲಿ ಅಲ್ಲೊಂದು ಇಲ್ಲೊಂದು ಸುದ್ದಿ ಆಗ್ತಾ ಇದ್ದಾರೆ ಹೊರತು ಗ್ರಾಮೀಣ ಕನ್ನಡಿಗರು ಗ್ರಾಮೀಣ ಪ್ರದೇಶಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಅವರನ್ನು ಮುಟ್ಟಿದ್ರೆ ತಾನೇ ನಿಮ್ಮ ಚಾನೆಲ್ ನಡೆಯೋದು. ಗ್ಯಾರಂಟಿ ನ್ಯೂಸ್ ಸ್ಯಾಟಲೈಟ್ ಚಾನೆಲ್, ನಾವು ಸ್ಯಾಟಲೈಟಿಗೆ ಬರ್ತಾ ಇದೀವಿ, ಜೂನ್ ತಿಂಗಳಲ್ಲಿ ಬರ್ತಾ ಇದೀವಿ ಅಂತ ಹೇಳಿದ್ರು. ಡಿಸೆಂಬರ್ ಆದರೂ ಇನ್ನೂ ಬರ್ತಾ ಇಲ್ಲ. ಎಲ್ಲರಿಗೂ ಆತಂಕ ಸ್ಟಾರ್ಟ್ ಆಗಿದೆ. ಇದು ನಮ್ಮ ಸ್ಯಾಟಲೈಟ್ ಚಾನೆಲ್ಗಳ ಪರಿಸ್ಥಿತಿ. ಏನೇ ಆಗ್ಲಿ ರೀ, ಹರಿಪ್ರಕಾಶ್ ಕೋಣೆಮನೆಯವರು ಈ ರೀತಿ ಮಾಡಬಾರ್ದಾಗಿತ್ತು. ಒಬ್ಬ ಉದ್ಯಮಿಯನ್ನ, ಕನ್ನಡದ ಉದ್ಯಮಿಯನ್ನ ತಗೊಂಡು ಬಂದು ನಡುನೀರಿನಲ್ಲಿ ಕೈ ಬಿಟ್ಟು ಹೋಗಿದಾರಲ್ಲ ಹರಿಪ್ರಕಾಶ್ ಕೋಣೆಮನೆಯವರು, ಇದು ದೊಡ್ಡ ತಪ್ಪಲ್ವಾ ಇದು? ಕನ್ನಡಿಗರ ಒಂದು ಚಾನಲ್ ಇವತ್ತು ಈ ದುಸ್ಥಿತಿಗೆ ಬಂದಿದೆ, ಮುಚ್ಚೋಗ್ತಾ ಇದೆ ಅಂತಂದಾಗ ನಾವೆಷ್ಟು ಬೇಸರ ಆಗುತ್ತೆ ನಮಗೆ, ನಮ್ಗೆ ಎಷ್ಟು ಬೇಸರ ಆಗುತ್ತೆ. ಪರಭಾಷಿಕರ ಕೈನಲ್ಲಿ ಇದೆಯಲ್ರಿ ಇಡೀ ಕರ್ನಾಟಕ. ಇಡೀ ಕರ್ನಾಟಕವನ್ನ ಆಳ್ತಾ ಇರೋರು ಪರಭಾಷಿಕರು. ಬೆಂಗಳೂರನ್ನ ಆಳ್ತಾ ಇರುವುದು 70% ಪರಭಾಷಿಕರು. ಯಾವ ಉದ್ಯಮಗಳು ತಗೊಂಡ್ರು ಪರಭಾಷಿಕರು. ಸತ್ವ ಇಲ್ಲ. ಯಾರ ಹಿಡಿತದಲ್ಲಿದೆ ಇದು? ಅನಾದಿ ಕಾಲದಿಂದಲೇ ನೋಡ್ಕೊಂತ ಬನ್ನಿ, ಯಾರೋ ಒಂದೆರಡು ಪರ್ಸೆಂಟ್ ಜನರಿಂದ ಇವತ್ತು ಇಡೀ ಭಾರತ ದೇಶ ಇವತ್ತು ಪರಭಾಷಿಕರಿಗೆ, ಪರಕೀಯರಿಗೆ ನಾವು ಅವರಿಗೆ ಸಹಕಾರ ಕೊಟ್ಟು ಅವರನ್ನು ಸ್ವಾಗತ ಮಾಡಿ ಅವರಿಗೆ ಕೆಂಪು ಹಾಸಿಗೆಯನ್ನು ಕೊಡ್ತಾ ಇದೀವಿ ಹೊರತು ನಾವು ಸ್ವತಂತ್ರವಾಗಿ ನಾವು ಕನ್ನಡಿಗರು ಒಂದು ನ್ಯೂಸ್ ಚಾನೆಲ್ಗಳನ್ನು ಹುಟ್ಟುಹಾಕುವಂತಹ ಕೆಲಸ ಆಗಲಿಲ್ಲ. ಸಮಯ ನ್ಯೂಸ್ ಚಾನೆಲ್ ಸತೀಶ್ ಜಾರಕಿಹೊಳಿ ಅವರು ಪ್ರಾರಂಭ ಮಾಡಿದ್ರು.
ಸಮಯ ನ್ಯೂಸ್, ಸಮಯ 24x7 ಅಂತೇಳಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ಈ ಚಾನೆಲ್ಗೆ ಒಂದು ಹೆಸರು ಸಲ್ಲಿಸಿ ಅಂತೇಳಿ. ಸ್ವತಃ ನಾನು ಸಮಯ 24x7 ಅಂತ ಕೊಟ್ಟು 50,000 ರೂಪಾಯಿಗಳ ಬಹುಮಾನಕ್ಕೋಸ್ಕರವಾಗಿ ಆಯ್ಕೆ ಆಗಿತ್ತು. ಆದರೆ ಆ 50,000 ರೂಪಾಯಿ ಬಹುಮಾನನೂ ಕೊಡಲಿಲ್ಲ, ಚಾನಲ್ಲೇ ಮುಚ್ಚೋಯ್ತು. ಇದು ವಾಸ್ತವ. ಜನಶ್ರೀ ಚಾನಲ್ ರವಿ ಬೆಳಗೆರೆ ಅವರು ತಗೊಂಡ್ರು ಜನಶ್ರೀ ಚಾನಲ್, ಆ ವ್ಯಕ್ತಿ ಕೈಲಿ ಆಗಲಿಲ್ಲ. ಇದೇ ರವಿ ಬೆಳಗೆರೆ ಅವರ ಜೊತೆ ನಾವು ಚರ್ಚೆ ಮಾಡಿದ್ವಿ, ಸ್ವತಂತ್ರವಾಗಿ ಒಂದು ಚಾನಲ್ ಮಾಡಿ, ಸ್ವತಂತ್ರವಾಗಿ ಒಂದು ಚಾನಲ್ ಮಾಡಿ, ಪತ್ರಿಕೋದ್ಯಮದಲ್ಲಿ ನೀವು ಮೇರು ಪರ್ವತವಾಗಿದ್ದೀರಿ, ನೀವು ಚಾನಲ್ ಮಾಡಿ ಅಂತ ಕೇಳಿದ್ವಿ. ಮಾಡ್ತೇನೆ ಮಾಡ್ತೇನೆ ಅಂತೇಳಿ ಜನಶ್ರೀ ಚಾನಲ್ ಅನ್ನು ತೆಗೆದುಕೊಂಡ್ರು, ಅದು ನಡೆಸ್ಲಿಕ್ಕಾಗಲಿಲ್ಲ. ಇದು ಕನ್ನಡಿಗರ ಪರಿಸ್ಥಿತಿ. ಕನ್ನಡಿಗರೇ ಕನ್ನಡಿಗರಿಗೆ ಮೋಸ ಮಾಡ್ತಾ ಇದ್ದಾರೆ. ಇನ್ನೊಬ್ರು ವಿಶ್ವವಾಣಿ ಪತ್ರಿಕೆ ಮಾಡ್ತೇನೆ ಅಂತೇಳಿ ಅಡ್ವರ್ಟೈಸ್ಮೆಂಟ್ ಕೊಟ್ಟರು, ಪೋಸ್ಟರ್ಗಳಲ್ಲಿ ಸೈಕಲ್ ಮೇಲೆ ಬಂಡ್ಲು ಇಟ್ಕೊಂಡು ಹೋದ್ರು, ನಂಜುಂಡಿ ಬಂಡವಾಳ ಹಾಕಿದ್ರು. ವಿಶ್ವವಾಣಿ ಪತ್ರಿಕೆ ಇವತ್ತು ಬೆಂಗಳೂರಿನಲ್ಲಿ ವಾರ್ತಾ ಇಲಾಖೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪ್ರಿಂಟ್ ಆಗ್ತಾ ಇದೆ, ಜಿಲ್ಲಾ ಕೇಂದ್ರಗಳಲ್ಲಿ ಪ್ರಿಂಟ್ ಆಗ್ತಾ ಇಲ್ಲ. ಆದರೂ ರಾಜ್ಯ ಮಟ್ಟದ ಜಾಹೀರಾತುಗಳನ್ನು ಪಡಿತಾ ಇದ್ದಾರೆ. ಇಂತಹ ಮಹಾನ್ ವ್ಯಕ್ತಿಗಳು, ಮಹಾನ್ ಪತ್ರಕರ್ತರುಗಳೇ ಈ ರೀತಿ ಆಗೋಯ್ತು ಅಂತಂದ್ರೆ ಮುಂದೆ ಕನ್ನಡಿಗ ಪತ್ರಿಕೋದ್ಯಮದ ಕಥೆ ಏನ್ರಿ? ನಿಮ್ಮ AKSHARA MEDIA ಎಲ್ಲವನ್ನೂ ಗಮನಿಸುತ್ತೆ, ಜಾಗೃತರಾಗ್ರಿ ಅಂತ ಹೇಳುತ್ತೆ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.